ಅಭಿಮಾನಿಗಳು ಅವರ ನೋವು ಅದರಲ್ಲಿ ಅರ್ಥ ಇದೆ. ಯಾಕೆಂದ್ರೆ ಯಾರೇ ಇರಲಿ, ಕನ್ನಡ ಚಿತ್ರ ಪ್ರೇಮಿಗಳಾಗ್ಲಿ ಅಥವಾ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿರಲಿ, ಅವ್ರಿಗೆ ನೋವಾಗುವಂಥ ವಿಷಯನೇ ಇದು. ಇದು ಯಾಕೆ ಹಿಂಗಾಯ್ತು ಅಂತ ನಮಗೂ ಗೊತ್ತಿಲ್ಲ. ಆದರೆ ಹೈಕೋರ್ಟ್ ಆದೇಶ, ಅದ್ರ ಮುಂದೆ ನಾವು ಯಾರು ಏನು ಒಂದು ರೀತಿ ನಿಸ್ಸಹಾಯರೇ ನಾವೆಲ್ಲರೂ. ಅಂದರೆ ನೋವನ್ನು ಮಾತ್ರ ನಾವು ವ್ಯಕ್ತಪಡಿಸುವಂಥ ಒಂದು ಪರಿಸ್ಥಿತಿಯಲ್ಲಿದ್ದೀವಿ. ಬಟ್ ಆದರೂ ಒಂದು ಕಡೆ ಏನು ಅಂದರೆ, ವಿಷ್ಣು ಅವರ ಅಧಿಕೃತವಾದ ಒಂದು ಅಂದರೆ ಸಮಾಧಿ ಮೈಸೂರಲ್ಲಿ ತುಂಬ ಚೆನ್ನಾಗಿ ಸುಂದರವಾಗಿ ಬಂದಿದೆ. ಅವರ ಫ್ಯಾಮ್ಲಿ ಅಲ್ಲೇನೆ ಎಲ್ಲ ಡೆವಲಪ್ ಮಾಡಿ ಆ ಕನ್ಸ್ಟ್ರಕ್ಷನು ನಡೀತಾ ಇದೆ. ಸೊ ಅದೊಂದು ರೀತಿ ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳುವಂಥ ಒಂದು ಒಂದು ಸಣ್ಣ ಅವಕಾಶ ಇದೆ ಅಲ್ಲಿ. ಆದರೂ ಇದು ನಮ್ಮೆಲ್ರಿಗೂ ನೋವು ಕೊಟ್ಟಂಥ ವಿಷಯನೇ ಖಂಡಿತ.
ಭಾವನೆಗೆ ಧಕ್ಕೆ ಆಗಿದೆ ಅನ್ನುವಂಥದ್ದು ಆಕ್ರೋಶ.
ಅಟ್ಲೀಸ್ಟ್ ಅಂದರೆ ಒಂದು ಅವ್ರಿಗೆ ತಿಳಿಸ್ಬಿಟ್ಟು ಈ ರೀತಿ ಆಗ್ತಾ ಇದೆ ಅಥವಾ ಏನೋ ಒಂದು ಸಣ್ಣದಾಗಿ ಅವ್ರ ಗುರುತು, ಯಾಕೆಂದರೆ ಅಂತ್ಯಕ್ರಿಯೆ ನಡೆದಿರೋದು ಅದೇ ಜಾಗದಲ್ಲಿ ಇರೋದ್ರಿಂದ ಒಂದು ಸಣ್ಣದಾಗಿ ಅವರ ಗುರುತಿಗಾಗಿ ಏನಾದರೂ ಒಂದು ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ಅನೌನ್ಸ್ಮೆಂಟ್ನಾದರೂ ಮಾಡಿ ಇದನ್ನು ಮಾಡಿದರೆ ಅಷ್ಟೊಂದು ನೊಂದ್ಕೊತಾ ಇರ್ಲಿಲ್ವೇನೋ ಅಭಿಮಾನಿಗಳು. ಖಂಡಿತ ಅದೊಂದು ಅದಂತೂ ತಪ್ಪು ಅಂತ ನನಗೂ ಅನ್ನಿಸ್ತಾ ಇದೆ.